ಕಾನೂನನ್ನು ಕಾಪಾಡುವ ತಹಶೀಲ್ದಾರ್ಗೆ, ತಹಶೀಲ್ದಾರ್ ಶಶಿಧರ್ ಮಾಡಲ್ ತಾಲೂಕು ಬಿಟ್ಟು ತೊಲಗಲಿ. ತಹಶೀಲ್ದಾರ್ ಶಶಿಧರ್ ಮಾಡಲ್ ತಾಲೂಕು ಬಿಟ್ಟು ತೊಲಗಲಿ. ಭ್ರಷ್ಟ ಕಂದಾಯ ಅಧಿಕಾರಿಗಳೇ ತಾಲೂಕು ಬಿಟ್ಟು ತೊಲಗಿ. ದಲಿತ ವಿರೋಧಿ ತಹಶೀಲ್ದಾರ್ ಶಶಿಧರ್ ಮಾಡಲ್ಗೆ, ಅಂಬೇಡ್ಕರ್ ಭವನ ಮಂಜೂರು ಮಾಡಲು ಮೀನಾಮೇಷ ಎಣಿಸುವ ಶಶಿಧರ್ ಮಾಡಲ್ಗೆ, ಭೂಮಾಲೀಕರ ಪೋಟು ನಕ್ಕುವ ತಹಶೀಲ್ದಾರ್ಗೆ, ಐಷಾರಾಮಿ ಹೋಟೆಲ್ಗಳಲ್ಲಿ ವಾಸ ಮಾಡುವ ತಹಶೀಲ್ದಾರ್ಗೆ, ಐಷಾರಾಮಿ ಹೋಟೆಲ್ಗಳಲ್ಲಿ ಭೂಮಾಲೀಕರ ಜೊತೆ ಶಾಮೀಲಾಗಿರುವ ತಹಶೀಲ್ದಾರ್ಗೆ, ಅಂಬೇಡ್ಕರ್ ಭವನ ಮಂಜೂರು ಮಾಡುವ ತಹಶೀಲ್ದಾರ್ಗೆ, ಬಡವರಿಗೆ ನೈಂಟಿ ಫೋರ್ ಸಿ ಹಕ್ಕುಪತ್ರ ಕೊಡುವ ತಹಶೀಲ್ದಾರ್ಗೆ, ದಲಿತರಿಗೆ ಆಶ್ರಯ ಯೋಜನೆಯಲ್ಲಿ ಮನೆ ಕೊಡುವ ತಹಶೀಲ್ದಾರ್ಗೆ, ಆಶ್ರಯ ಯೋಜನೆಯಲ್ಲಿ ಮಂಜೂರು ಮಾಡುವ ತಹಶೀಲ್ದಾರ್ಗೆ, ಬಡ ವಿರೋಧಿ ತಹಶೀಲ್ದಾರ್ಗೆ, ಅಪೂರ್ವ ಬಿದಿರಿ ಅಂತ ಕಿಡಿಗೇಡಿಗೆ ಕೇಸಿಗೆ, ದಲಿತರ ಭೂಮಿಯನ್ನು ನುಂಗುವ ಆಡಳಿತ ಅಧಿಕಾರಿಗಳಿಗೆ, ತಹಶೀಲ್ದಾರ್ಗೆ, ಐಷಾರಾಮಿ ಹೋಟೆಲ್ ಆಡಳಿತ ಮಾಡುವ ತಹಶೀಲ್ದಾರ್ಗೆ, ಐಷಾರಾಮಿ ಭೂ ಮಾಲೀಕರೊಂದಿಗೆ ಶಾಮೀಲಾಗಿರುವ ತಹಶೀಲ್ದಾರ್ಗೆ ಬೇಕೇ ಬೇಕು. ಸಂವಿಧಾನದ ಹೆಸರಿನಲ್ಲಿ ಅಧಿಕಾರ ಸ್ವೀಕಾರ ಮಾಡಿರುವ ತಹಶೀಲ್ದಾರ್ಗೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲೆ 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 ತೊಲಗಲೆ. ಕಾನೂನು ಕಚೇರಂತೆ ಕಚೇರಿ, ಅಧಿಕಾರವಂತೆ ಅಧಿಕಾರ. ಲಕ್ಷಾಂತರ ರೂಪಾಯಿ ಲೂಟಿ ಹೊಡೆಯುವ ತಹಶೀಲ್ದಾರ್ಗೆ, ದಲಿತರ ಭೂಮಿಯನ್ನು ಕಬಳಿಸುತ್ತಿರುವ ಎಸಿ ಅಪೂರ್ವ ಬಿದಿರಿಗೆ, ದಲಿತ ವಿರೋಧಿ ಎಸಿ ಅಪೂರ್ವ ಬಿದಿರಿಗೆ, ಹೆಣ್ಣು ಕುಲಕ್ಕೆ ಅಪಮಾನ ಮಾಡಿರುವ ಎಸಿ ಅಪೂರ್ವ ಬಿದಿರಿಗೆ ತೊಲಗಲಿ ತೊಲಗಲಿ ಅಪೂರ್ವ ಬಿದಿರಿ ತೊಲಗಲಿ ತೊಲಗಲಿ. ಬರಲೇಬೇಕಪ್ಪ, ಬರಲೇಬೇಕು, ಡಿ ಸಿ ಬರಲೇಬೇಕು, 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 ಬರಲೇಬೇಕು. ಬಿದಿರಿ ಕುಟುಂಬ ಅಂತಕ್ಕಂಥದ್ದು ಅದು ಒಂದು ಈ ರಾಜ್ಯದಲ್ಲಿ ಮತ್ತು ಹೊರ ರಾಜ್ಯದಲ್ಲಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥ ಕುಟುಂಬ. ಶಂಕರ್ ಬಿದಿರಿ ಅಂತಕ್ಕಂಥ ಒಬ್ಬ ಪ್ರಾಮಾಣಿಕ ದಕ್ಷ ಪೊಲೀಸ್ ಅಧಿಕಾರಿಯ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಈ ನರ ರಾಕ್ಷಸಿ, ಈ ತಿಮಿಂಗಲ ಏನಿದೆ, ಕಾಸು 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 ಅಂತ ಸಾಯ್ತಾ ಇದ್ದಾಳೆ. ಇವತ್ತು ಕಾಸು ನೀನೇನಾದ್ರೂ ಕಾಸು ಸಂಪಾದನೆ ಮಾಡ್ಬೇಕಾದ್ರೆ ನಾವು ತೋರಿಸುವ ಜಾಗ ಏನು ಮೆಜೆಸ್ಟಿಕ್ ನ ಪಕ್ಕದಲ್ಲಿ ಅಂಡರ್ ಪಾಸ್ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿ ನಿಂತ್ಕೊಂಡ್ರೆ ನಿನಗೆ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಕಾಸು ಬರುತ್ತೆ. ಆದ್ರೆ ಈ ಅಲ್ಪ ಸ್ವಲ್ಪ ಏನು ಛತ್ರಪತಿ ಶಾಹು ಮಹಾರಾಜರು, ಟಿಪ್ಪು ಸುಲ್ತಾನು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಿರ್ತಕ್ಕಂಥ ಮತ್ತು ದೇವರಾಜ ಅರಸುರವರು ಕೊಟ್ಟಿರ್ತಕ್ಕಂಥ ಅಲ್ಪ ಸ್ವಲ್ಪ ಭೂಮಿಯನ್ನ ಇವತ್ತು ಬಡವರು ದಲಿತರು ಇಟ್ಕೊಂಡಿದ್ರೆ ಆ ಭೂಮಿ ಮೇಲೆ ಕಣ್ಣಾಕಿರ್ತಕ್ಕಂಥ ನಿನ್ನ ಕಣ್ಣುಗಳು ಯಾವತ್ತು ಇಮರೋಗುತ್ತೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ನಿನ್ನ ಹೊಟ್ಟೆ, ನಮ್ಮ ಹೊಟ್ಟೆ ಯಾವತ್ತು ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ಅಪೂರ್ವ ಬಿದಿರೆ, ನಿನ್ನ ಹೊಟ್ಟೆ ಮೇಲೆ ಯಾವತ್ತು ಹೊಡಿಬೇಕು ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಬರೋವರೆಗೂ ನಾವು ಇಲ್ಲಿಂದ ಕದ್ಲೋದಿಲ್ಲ. ಇಂಥ ದಲಿತ ವಿರೋಧಿ ಜಿಲ್ಲಾಧಿಕಾರಿಗಳೇನಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ನಾವು ರಸ್ತೆಗೆ ಹೋಗ್ಬೇಕಾಗತ್ತೆ. ಇವತ್ತು ನಾವು ತಾಲೂಕಿನ ದಂಡಾಧಿಕಾರಿಗಳು, ನಮ್ಮದೇ ಸಮುದಾಯದ ದಂಡಾಧಿಕಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಪ್ರಮಾಣ ವಚನ ಮಾಡಿ ನಾನು ನನ್ನ ಸಮುದಾಯವನ್ನ ಉಳಿಸ್ತೇನೆ, ಈ ದೇಶದ ಕಾನೂನನ್ನ ರಕ್ಷಣೆ ಮಾಡ್ತೇನೆ. ಬಾಬಾ ಸಾಹೇಬರು ಒಂದು ಮಾತನ್ನ ಹೇಳಿದ್ದಾರೆ, ಅಧಿಕಾರ ಇದ್ದಾಗ ನಿನ್ನ ಸಮುದಾಯಕ್ಕೆ ಸೂಜಿಗಲ್ಲಷ್ಟಾದ್ರೂ ಸಹಾಯ ಮಾಡು ಅಂತೇಳಿ. ದಲಿತರನ್ನ ಇವತ್ತು ಶೋಷಣೆ ಮಾಡ್ಲಿಕ್ಕೆ ಇವತ್ತಿನ ಸರ್ಕಾರ ಮತ್ತು ಮಂತ್ರಿಗಳು ಕುಳಿತುಕೊಂಡಿದ್ದೀರಲ್ಲ, ಅಪೂರ್ವ ಬಿದಿರಿ ಅಂತಕ್ಕಂತ ಈ
ವಿಶೇಷ ತರಿಸಿದಂತ ಕರಿನಾಯಕರಿಗೆ.
ಮೀಸಲು ಕ್ಷೇತ್ರದಲ್ಲಿ ವಾಸ ಮಾಡುವಂತವರಿಗೆ ನಿಮಗೆ ಜಾತಿ ಆದಾಯ ಪತ್ರ ಪ್ರಮಾಣ ಆದಿ ಕೊಡ್ಲಿಕ್ಕೆ ಏನ್ ಸಮಸ್ಯೆ? ಒಂದು, ಈಗ ಆರೋಗ್ಯ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಯಲ್ಲೂ ಕೂಡ.
ಇವರಿಂದ ಮೇಲಧಿಕಾರಿ ಬಂದು ನಮ್ಮ ಮೆಮೊರಂಡಮ್ ಅನ್ನು ಸ್ವೀಕಾರ ಮಾಡಲಿ, ನಮ್ಗಾಗಿರೋ ನೋವನ್ನು ಸರಿಪಡಿಸೋ ರೀತಿಯಲ್ಲಿ ಕಾರ್ಯಪ್ರವೃತ್ತಿ ಆಗ್ಲಿ ಅಂತೇಳಿ ಹೋರಾಟ ಮಾಡ್ತಾ ಇರೋದು. ಒಂದು ಖಾತೆ ಬದಲಾವಣೆ ಮಾಡೋದಕ್ಕೆ ಏನ್ ಯಾರಿಗೂ ನೋಟಿಸ್ ಇಲ್ಲ, ಏನಿಲ್ಲ, ನೋಟಿಸೇ ಇಲ್ಲ. ಖಾತೆ ಬದಲಾವಣೆ ಮಾಡೋಂಥದ್ದು ಯಾರ ಅಧಿಕಾರ ಕೊಟ್ರು? ಶೂಟು ಬೂಟು ಹಾಕೊಂಡು ನಮ್ ಜನ ಚೆನ್ನಾಗಿರ್ಲಿ ಅಂತೇಳಿ, ಒಳ್ಳೆ ಎಜುಕೇಶನ್ ಪಡೀಲಿ ಅಂತೇಳಿ ಬಾಬಾ ಸಾಹೇಬ್ರು ಕನ್ಸ್ಕೊಂಡ್ರೆ ಜೊತೆಗೆ ನೋಟು ಯಾರೇ ಅಧಿಕಾರ ಕೊಟ್ರು ನಿಮ್ಗೆ? ಅಪೂರ್ವ ಬಿದ್ರಿ, ಆ ಎಂ ಹೆಸರಲ್ಲಿ ಅಪೂರ್ವ, ಪೂರ್ವ ಇಲ್ಲ ಅಂದ್ರಲ್ಲಿ ಅಪೂರ್ವನೇ. ಅಪೂರ್ವ ಆಗಿರುವಂತ ಕೆಲಸನ ಪೂರ್ವ ಮಾಡೋದು ಹೆಂಗೆ ಅಂದ್ರೆ ದುಡ್ಡು ಹಾಕೊಂಡು ಮಾಡೋಂಥದ್ದು. ಎಲ್ಲಿ ದುಡ್ಡಿದೆ? ಕಾನೂನಡಿನಲ್ಲಿ ಯಾರಿಗೆ ಖಾತೆ ಆಗ್ಬೇಕು ಅವ್ರ ಖಾತೆ ಮಾಡಿದ್ರೆ ದುಡ್ಡಿರಲ್ಲ. ಯಾರಿಗೆ ಖಾತೆ ಹಾಕ್ಬಾರ್ದು ಅವ್ರ ಕಡೆ ಖಾತೆ ಮಾಡ್ಕೊಟ್ರೆ ಇವ್ರ ಕೈ ತುಂಬಾ, ಜೋಬ್ ತುಂಬಾ, ಎಲ್ಲ ತುಂಬಾ ಕಾಸು ಸಿಗ್ತದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ನಾವು ಮೆಮೊರಂಡಮ್, ತಹಶೀಲ್ದಾರ್ ಸಾಹೇಬ್ರೆ, ನಿಮಗೆ ನಾವು ಮೆಮೊರಂಡಮ್ ಕೊಡಲ್ಲ. ನಮ್ಮ ಹೋರಾಟ ನಿಮ್ಮ ಮೇಲೇನೆ ಇದೆಯಲ್ಲ, ನಿಮ್ ಕೈಗೆ ಯಾಕೆ ಕೊಡ್ಬೇಕು? ನಾವು ಬರ್ಕೆ ಬೇಕಾದ್ರೆ ಕೊಡ್ತೀವಪ್ಪ, ನಿಜವಾಗ್ಲೂ ಬರ್ಕೆ ಕೊಡ್ತೀವಿ. ನೀವೇ ಕ್ಲೀನ್ ಮಾಡಿ, ನಮ್ಗೆ ಸಂತೋಷ ಪಡ್ತೀವಿ. ನೀವು ಕ್ಲೀನ್ ಮಾಡಿ, ಸ್ವಚ್ಛತೆ ಮಾಡಿ. ನೀವು ಮಾಡಕ್ಕಾಗಲ್ಲ, ನಿಮ್ಮ ಮೇಲೆ ನಮ್ಗೆ ಗೌರವ ಇದೆ ಸರ್. ದಯವಿಟ್ಟು ಕ್ಲೀನ್ ಮಾಡಿ, ಬರ್ಕೆ ಕೊಡ್ತೀವಿ, ನೀವೇ ಕ್ಲೀನ್ ಮಾಡಿ. ನಿಮ್ಮ ಅಧಿಕಾರಿಗಳಲ್ಲಿ ನೀವು ಸ್ವಚ್ಛತೆ ಇದ್ರೆ. ಆದ್ರೆ ಒಬ್ಬ ಕೇಸ್ ವರ್ಕರು ಅಮೌಂಟ್ ಅನ್ನ ಮಾತಾಡ್ತದೆ, ಎಷ್ಟು ಕೊಡ್ತೀರ ಅಂತ ಕೇಳ್ತಾರೆ, ಎಷ್ಟು ಕೊಡ್ತೀರಾ ನೀವು ಅಂತ ಕೇಳ್ತಾರೆ. ದಯವಿಟ್ಟು ಈ ಈ ರೀತಿ ಇರುವಂತ ಸಂದರ್ಭದಲ್ಲಿ ಅಪೂರ್ವ ಬಿದಿರು ಈ ಕೂಡಲೇ ಅಮಾನತು ಮಾಡಬೇಕು. ಉನ್ನತ ಅಧಿಕಾರಿಗಳಂದ್ರೆ ನ್ಯಾಯ ನಿವೃತ್ತ ನ್ಯಾಯಾಧೀಶರ ಕೈಯಲ್ಲಿ ತನಿಖೆ ಮಾಡಿಸ್ಬೇಕು. ಆಕೆ ಮಾಡಿರೋ ಕೇಸುಗಳನ್ನ, ಆದೇಶಗಳನ್ನ ದಯವಿಟ್ಟು ಮರು
ಇವತ್ತಿನ ಇವತ್ತಿನ ಪ್ರತಿಭಟನೆಯ ಒಂದು ಅಂಗವಾಗಿ ಈ ಒಂದು ನಮ್ಮ ದಲಿತ ಕೆಲವು ಎಲ್ಲ ನಾಯಕರಿಗೆ ಈ ಒಂದು ಪರಿಸ್ಥಿತಿ ಬಂದಿದೆ ಅಂದರೆ ಮೂಲ ಕಾರಣ ಶಾಸಕರಾದಂಥ ಶಿವಣ್ಣವರು ಅಂತ ನಾನು ನೇರವಾಗಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಈ ತಾಲೂಕಿನಲ್ಲಿ ತೊಂಬತ್ತೊಂಬತ್ತು ಭಾಗ ಈ ಜನಾಂಗದ ಓಟನ್ನು ಪಡೆದಂತಹ ಶಾಸಕರಿಗೆ ಏನಾದರೂ ಕಿಂಚಿತ್ತು ಈ ಜನಾಂಗದ ಮೇಲೆ ಅಭಿಮಾನ ಇದ್ದಿದ್ರೆ ಇತ್ತೀಚಿನ ಏನು ಈ ಒಂದೂವರೆ ತಿಂಗಳಿಂದ ನಡೆದಂತಹ ಬೆಳವಣಿಗೆಗಳಿಗೆ ಕರೆದು ಚರ್ಚೆ ಮಾಡಿ ನಾಯಕರುಗಳನ್ನ, ಈ ದಲಿತ ಸಂಘಟನೆಯ ನಾಯಕರುಗಳನ್ನ ಕರೆದು ಏನಪ್ಪ ನಿಮ್ಮ ಕುಂದುಕೊರತೆಗಳು, ಏನು ಸಮಸ್ಯೆ ಹೇಳ್ರಿ, ನಾನು ಕರೆದು ಸರಿ ಮಾಡ್ತೀನಿ, ನೀವು ಪ್ರತಿಭಟನೆಗೆ ಹೋಗ್ಬೇಡ್ರಿ. ಇವತ್ತು ನಮ್ಮ
ಮಾಧ್ಯಮ ಮಿತ್ರರಿಗೆ ಜೈ ಭೀಮ್ ವಂದನೆಗಳು ಹೇಳುತ್ತಾ, ನಾವು ಹದಿನೈದು ದಿವಸದಿಂದ ಕರಪತ್ರಗಳನ್ನ ಕಂದಾಯ ಕಾರ್ಯದರ್ಶಿಗಳಿಗೆ ಕೊಟ್ಟಿದ್ದೀವಿ, ಡಿ ಸಿ ಕೊಟ್ಟಿದ್ದೀವಿ, ಮತ್ತು ಯಾವ ಯಾವ ಇಲಾಖೆ ಪೊಲೀಸ್ ಇಲಾಖೆ ಕೊಟ್ಟಿದ್ದೀವಿ. ಈ ತಾಲೂಕಿನಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಐತೆ. ದಲಿತರು, ಹಿಂದುಳಿದ ವರ್ಗದವರು ಭೂಮಿಗಳನ್ನ ಕಬಳಿಸ್ತಾ ಇರತಕ್ಕಂಥ ಏನೋ ಭೂ ಮಾಲೀಕರಿಗೆ ಶ ಬಿದಿರಿ ಅಪೂರ್ವ ಬಿದಿರಿ ಅವರ ಮಾರಾಟ ಮಾಡೋದಕ್ಕೆ ಏಜೆಂಟ್ ಆಗಿ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಜೊತೆಲಿ ಶಶಿಧರ್ ಮಾಡ್ಯಾಳ್ ಅವ್ರ ಬಗ್ಗೆ ಯಾಕೆ ಆರೋಪ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಎಂದೆಂದೂ ಕಾಣದ ತಹಸೀಲ್ದಾರ್ ಇವರು. ಯಾಕಂತ ಹೇಳಿದ್ರೆ ಐದು ಗಂಟೆಗೆ ಬರ್ತಾರೆ, ಹತ್ತು ಗಂಟೆವರೆಗೂ ಇರ್ತಾರೆ. ಐದು ಗಂಟೆ ಹತ್ತು ಗಂಟೆ ರೈತರು ಯಾರನ್ನ ಬರ್ತಾರಾ? ಇದು ನಾವು ಖಂಡನೆ ಮಾಡ್ತಾ ಇದೀವಿ. ಯಾವುದೇ ತಹಸೀಲ್ದಾರ್ ಆಗಿರ್ಬೋದು, ಎಂಥ ತಹಸೀಲ್ದಾರ್ ಆಗಿರ್ಬೋದು, ಬೆಳಗ್ಗೆ ಬರ್ತಾ ಇರೋರು, ಸರ್ಕಾರದ ಕೆಲಸ ಮಾಡೋರು, ಬಡವರ ಆಗು ಹೋಗುಗಳನ್ನ ಕೇಳ್ತಾ ಇರೋರು, ಅವ್ರ ಕೆಲಸ ಮಾಡ್ತಾ ಇದ್ರು. ಆದರೆ ದಲಿತ ಸಮುದಾಯದ ಒಬ್ಬ ತಹಸೀಲ್ದಾರ್ ಆಗಿ ಶಶಿಧರ್ ಮಾಡ್ಯಾಳವರು ದಲಿತರು ಅಂತ ಹೇಳ್ಕೊಂಡು ದಲಿ ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ಶ್ರೀರಕ್ಷೆ ಮಾತಾಡಿದ್ರೆ ನಾವು ಸಿದ್ದರಾಮಯ್ಯನವರು ಇದ್ದಾರೆ, ನಮ್ಮ ಖರ್ಗೆ ಅವರು ಇದ್ದಾರೆ, ನಮ್ಮ ಗಾಡ್ ಫಾದರ್ ಅಂತ ಹೇಳ್ಕೊಂಡು ಇಲ್ಲಿ ಏನು ಜಿಗಣಿ ಹೋಬಳಿ, ಸರ್ಜಾಪುರ ಹೋಬಳಿನ ದತ್ತಕ್ಕೆ ತಗೊಂಡು ಇವರು ಅಲ್ಲಿನ ಭೂ ಮಾಲೀಕರಿಗೆ ಗೋಮಾಳಗಳನ್ನು ಮಾರಾಟ ಮಾಡುವಂಥ ಬಿ ಏನೋ ಏಜೆಂಟ್ಗಳಾಗಿದ್ದಾರೆ ಆತನು. ಅದನ್ನ ಕ್ವಶನ್ ಮಾಡಿದ್ರೆ ಆತನು ಯಾವುದೇ ಕಾರಣಕ್ಕೂ ಯಾವ ದಲಿತ ಸಂಘಟನೆಗಳಾಗ್ಲಿ ಯಾರಾಗ್ಲಿ ಯಾರಿಗೂ ಮಾನ್ಯತೆ ಕೊಡಲ್ಲ. ಕರಿಯ ನಾಯಕರು ಕರಿಯ ನಾಯಕರು ಹೆಂಗಂತ ಹೇಳಿದ್ರೆ ಯಾವ್ದಾನ ಇಕ್ಲೆ ಅವ್ರ ಮುಂದೆ ಸೈನ್ ಹಾಕ್ತಾರೆ. ಯಾಕಂದ್ರೆ ಚಿಕ್ಕರಾಮಂಗಲದ ವಿಚಾರದಲ್ಲಿ ಸ್ಟೇ ಕೊಟ್ಟವ್ರೆ ಅವರು, ಅವದೇ ಅವ್ರಿಗೆ ಮುರು ಮಾಡಿಬಿಟ್ಟು ಮತ್ತೆ ಅವ್ರಿಗೆ ಎಗನಿಸ್ಟ್ ಪಾರ್ಟಿಲಿ ಕೊಟ್ಬಿಟ್ಟು ನೀವು ಹೈಕೋರ್ಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು ಸ್ಟೇ ತಂದವ್ರೆ. ಆದರೆ ಅವ್ರದ್ದು ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಪಾಣಿ ಮಾಡ್ಬೇಕಂತ ಕೂತಾಗ ಇವ್ರು ಇನ್ನೊಬ್ಬರು ತಗೊಂಬಂದು ಸೇರ್ಬಿಟ್ಟು ಸೈನ್ ಹಾಕ್ಬಿಟ್ಟು ಸ್ಟೇ ಕೊಡಿಸ್ಬಿಟ್ಟು ಈಚೆ ಇಷ್ಟು ಮಾತ್ರ ಸರಿ. ಮೂರು ದಿವಸ ಅವ್ರು ರಜೆ ಹಾಕಿದ್ದಾರೆ, ಬೇಕಾಗಿ ರಜೆ ಹಾಕಿರೋದು. ಅಂದರೆ ತಾಲೂಕಲ್ಲಿ ಇವ್ರವರು ಅಧಿಕಾರಿಗಳ ಯಾವ ರೀತಿ ಬಂದಿದ್ದಾರೆ, ಯಾವ ವರ್ಷದಿಂದ ಇದ್ದಾರೆ, ಅಲ್ಲಿವರೆಗೂ ಇವರು ಏನೇನು ದುಡ್ಡು ಸಂಪಾದನೆ ಮಾಡಿದ್ದಾರೆ ಇವ್ರು ತನಿಖೆ ಆಗಬೇಕು, ತಾಲೂಕಿನ ಹೊರಗಡೆ ಹೋಗ್ಬೇಕು. ಏನು ದಲಿತ ಸ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಇದನ್ನ ಕ್ರೋಢೀಕರಿಸಿ ಯಾವ ಯಾವ ಇಲಾಖೆಯಲ್ಲಿ.
ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಇವತ್ತು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಆನೇಕಲ್ ತಾಲೂಕು ವತಿಯಿಂದ ಏನು ದಲಿತರ ಭೂಮಿಗಳನ್ನು ಅಕ್ರಮವಾಗಿ ಆದೇಶ ಮಾಡಿರ್ತಕ್ಕಂಥ ಬೆಂಗಳೂರು ದಕ್ಷಿಣ ಉಪವಿಭಾಗಾಧಿಕಾರಿಯಾಗಿರ್ತಕ್ಕಂಥ ಎ ಸಿ ಅಪೂರ್ವ ಬಿದ್ರಿ ಎಂತಕ್ಕ ಮಾಡಿರ್ತಕ್ಕಂಥ ಆದೇಶಗಳನ್ನು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಬೇಕು ಅಂತೇಳಿ ಪೊರಕೆ ಮತ್ತು ಅರಬೆತ್ತಲೆ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಆದರೆ ಇವತ್ತು ಸಾವಿರಾರು ಜನ ಸೇರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ತಾಲೂಕಿನ ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ. ತಾಲೂಕಿನ ಆಡಳಿತ ಯಾರ ಕೈಯಲ್ಲಿದೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಇವತ್ತು ತಾಲೂಕಿನಲ್ಲಿ ತಾಲೂಕಿನ ಶಾಸಕರಿದ್ದಾರಾ ಇಲ್ವೋ ಅಂತಕ್ಕಂಥದ್ದು ನಮಗೆ ಇನ್ನೊಂದು ಪ್ರಶ್ನೆ ಇದೆ, ಕಾಡ್ತಾ ಇದೆ. ಇದು ನಾವು ಹೇಳ್ತಕ್ಕಂಥದ್ದಲ್ಲ, ಜನರ ಸಾಮಾನ್ಯರು ಹೇಳ್ತಕ್ಕಂಥ ಪ್ರಶ್ನೆ. ಇವತ್ತು ತಾಲೂಕಿನಲ್ಲಿರ್ತಕ್ಕಂಥ ದಲಿತರ ಭೂಮಿಗಳು ನೀವು ಸುಖ ಸುಮ್ಮನೆ ಮುಂದಾಲೋಚನೆ ಇಲ್ಲದೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಸಣ್ಣ ಸಣ್ಣ ಪಂಚಾಯಿತಿ ಮಟ್ಟ ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮಟ್ಟದಲ್ಲಿ ಅನುಭವ ಅಧಿಕಾರವನ್ನು ಅನುಭವಿಸಬೇಕಾಗಿರ್ತಕ್ಕಂಥ ಯುವಕರ ಹೊಟ್ಟೆಯ ಮೇಲೆ ಹೊಡೆದಿರ್ತಕ್ಕಂಥ ಸರ್ಕಾರ ನಿಮ್ಮದು. ಗ್ರೇಟರ್ ಬೆಂಗಳೂರಿನ ಹೆಸರಿನಲ್ಲಿ ಇವತ್ತು ದಲಿತರ ಭೂಮಿಗಳನ್ನು, ಅಲ್ಪ ಸ್ವಲ್ಪ ಇರ್ತಕ್ಕಂಥ ದಲಿತರ ಭೂಮಿಗಳನ್ನ ಇವತ್ತು ಅಧಿಕಾರಿಗಳ ಮೂಲಕ ನುಂಗಿ ನೀರು ಕುಡಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರ. ಇವತ್ತು ನಿಮ್ಮ ಸರ್ಕಾರ ಬಂದ ಮೇಲೆ K H B, K I D B ಮೂಲಕ ಸುಮಾರು ಇಪ್ಪತ್ತ ಐದು ಸಾವಿರ ಎಕರೆ ಭೂಮಿಯನ್ನ ಆನೇಕಲ್ ತಾಲೂಕಿನಲ್ಲಿ ನಿಂಗ್ ನುಂಗಿ ನೀರು ಕುಡಿದಿರ್ತಕ್ಕಂಥ ಈ ಸರ್ಕಾರಗಳು ಇವತ್ತು ಅಂದೇನಹಳ್ಳಿ, ಮುತ್ತನಲ್ಲೂರು ಭಾಗದಲ್ಲಿ ರೈತರ ಭೂಮಿಗಳನ್ನ ನುಂಗಿ ನೀರು ಕುಡಿದಿದ್ದೀರಿ. ಮತ್ತೆ ನಿಂಗ್ಲವಾಡಿ ಸುತ್ತಮುತ್ತಲಿರ್ತಕ್ಕಂಥ ಸಾವಿರಾರು ಎಕರೆ ಭೂಮಿಗಳಲ್ಲಿ ಬಡವರು ಫಿಫ್ಟಿ ತ್ರೀಯನ್ನು ಹಾಕೊಂಡು ಸ್ವಾಧೀನ ಅನುಭವದಲ್ಲಿರ್ತಕ್ಕಂಥ ಭೂಮಿಗಳನ್ನ ಇವತ್ತು ನೀವು ನುಂಗಿ ನೀರು ಕುಡಿದಿರ್ತೀರ. ಆದರೆ ಇವತ್ತು
ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕಲು ಸರ್ಕಾರ ಇವತ್ತು ಮುಂದಾಗಿದೆ.
ಆದರೆ ಮೀಸಲು ಕ್ಷೇತ್ರವಾದಂಥ ಆನೇಕಲ್ಲು ಕ್ಷೇತ್ರದಲ್ಲಿ ಇವತ್ತು ಮೀಸಲು ಕ್ಷೇತ್ರದಲ್ಲಿ ಗೆದ್ದಂಥ ಶಾಸಕರಾಗಿರ್ಬೋದು, ಈಗಿನ ಸರ್ಕಾರದಲ್ಲಿ ಮ- ಪ ಏನು ಗೃಹ ಸಚಿವರಾದಂಥ ಪರಮೇಶ್ವರ್ ಆಗಿರ್ಬೋದು, ಆಗ ಈಗಾಗಲೇ ಗ್ರಾಮೀಣ ಅಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಅವ್ರು ಹೇಳ್ತಾ ಇರೋದೇನೆಂದರೆ, ನಾವು ಈ ದೇಶ ಈ ರಾಜ್ಯದಲ್ಲಿ ದಲಿತರಿಗೆ ನಾವು ರಕ್ಷಣೆಯನ್ನು ನೀಡ್ತೀವಿ ಅಂತ. ಆದರೆ ಅಪೂರ್ವ ಸ- ಅಪೂರ್ವ ಬಿದ್ರಿಯವರು ಐವತ್ತು ಮೂರು ಪ್ರಕರಣಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈಗಾಗಲೇ ಅವ್ರ ಮೇಲೆ ತನಿಖೆಯನ್ನು ನಡಿ ನಡೆಸಿ ನಡೆಸಿ ಈಗಾಗಲೇ ಅವ್ರ ಮೇಲೆ ಎಫ್ I R ಹಾಕ್ಬೇಕಂತ ಸೂಚನೆ ಕೊಟ್ಟರೆ ಕೂಡ ಇವತ್ತು ನಮ್ಮ ಸರ್ಕಾರಕ್ಕೆ ಅವಮಾನ ಆಗ್ತದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನು ತಡೆ ಹಿಡಿದಿದ್ದಾರೆ. ಇದರ ಮೂಲ ಉದ್ದೇಶ ಏನಂದರೆ, ಇದ್ರ ಹಿಂದೆ ನಮ್ಮ ಬೆಂಗಳೂರಿನ ಬೆಂಗಳೂರು ನಗರ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಇದರ ಸಂಪೂರ್ಣ ಆ, ಪ- ಅಪೂರ್ವ ಬಿದ್ರಿ ಹಿಂದೆ ಶ್ರೀಕೃಷ್ಣ ಪರಮಾತ್ಮನಾಗಿ ನಿಂತಿದ್ದಾರೆ. ಆದರೆ ಬಿದಿ ಅಪೂರ್ವ ಬಿದ್ರಿಯವರು ಏನು ತಪ್ಪು ಮಾಡಿದ್ರು ಕೂಡ ಸಹಿಸ್ಕೊಂಡು ಹೋಗ್ಬೇಕಂತ ಕಾನೂನಲ್ಲಿ ಇದೆಯಾ? ಆದರೆ ನೀವು ನಾವು ಹದಿನೈದು ದಿನಗಳಾಗಿದೆ ಕರ್ಪ.